ವಿಡಿಯೋವನ್ನು ವೀಕ್ಷಿಸುತ್ತಿರುವ ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮತ್ತೊಂದು ಮಹತ್ವದ ವಿಚಾರವನ್ನು ಚರ್ಚೆ ಮಾಡಲಿದ್ದೇನೆ. ಈಗಾಗಲೇ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಕಲಿಕಾ ಬಲವರ್ಧನೆ ಅಂತಕ್ಕಂಥ ಪುಸ್ತಕಗಳು ಸರಬರಾಜಾಗುತ್ತಿದ್ದು, ಆ ಸರಬರಾಜಾದಂಥ ಪುಸ್ತಕಗಳ ಒಂದು ಸಂಖ್ಯಾ ಮಾಹಿತಿಯನ್ನು, ತಮ್ಮ ಶಾಲೆಗೆ ಸ್ವೀಕೃತಿಯಾಗಿರ್ತಕ್ಕಂಥ ಪುಸ್ತಕಗಳ ಸಂಖ್ಯೆಯನ್ನು ಒಂದು ವೆಬ್ಸೈಟ್ನಲ್ಲಿ ತಾವು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಅಪ್ಲೋಡ್ ಮಾಡ್ತಕ್ಕಂಥ ವೆಬ್ಸೈಟ್ ಯಾವುದು ಮತ್ತು ಹೇಗೆ ಆ ಒಂದು ಸಂಖ್ಯಾ ಮಾಹಿತಿಯನ್ನು ಅದರಲ್ಲಿ ಅಪ್ಲೋಡ್ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ತಾವು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವ ಮೂಲಕ ನನ್ನ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಳನ್ನು ಪಡೆಯಿರಿ. ತಮ್ಮ ಮೊಬೈಲ್ನಲ್ಲಿ ಗೂಗಲ್ ಕ್ರೋಮನ್ನು ಓಪನ್ ಮಾಡಿ ಅಲ್ಲಿ ಸರ್ಚ್ ಇಂಜಿನ್ನಲ್ಲಿ ನಾವು ಸ್ಕೂಲ್ ಎಜುಕೇಷನ್ ಕರ್ನಾಟಕ ಎಂದು ಟೈಪ್ ಮಾಡಿ ಸರ್ಚ್ ಮಾಡಬೇಕು. ಆಗ ತಾವು ನೋಡ್ತಾ ಇರ್ಬೋದು, ಕರ್ನಾಟಕ ಸರ್ಕಾರ ಇಂಡೆಕ್ಸ್ ಅಂತಕ್ಕಂಥ ವೆಬ್ ಒಂದು ವೆಬ್ ಲಿಂಕ್ ಕಾಣಿಸ್ತಾ ಇದ್ದು ಅದರ ಮೇಲೆ ಕ್ಲಿಕ್ ಮಾಡಬೇಕು. ಈ ತೆರನಾದಂಥ ಒಂದು Government of Karnataka Department of School Education ಅಂತಕ್ಕಂಥ ಒಂದು ವೆಬ್ಸೈಟ್ ಓಪನ್ ಆದ ನಂತರ ತಾವು ಸ್ಕ್ರಾಲ್ ಡೌನ್ ಮಾಡ್ತಾ ಹೋಗಬೇಕು. ಅಲ್ಲಿ ಸ್ಕ್ರಾಲ್ ಡೌನ್ ಮಾಡ್ತಾ ಹೋದಾಗ ತಾವು ನೋಡ್ತಾ ಇರ್ಬೋದು, ಡಿಪಾರ್ಟ್ಮೆಂಟ್ ಲಿಂಕ್ಸ್ ಅಂತಕ್ಕಂಥ ಒಂದು ವೆಬ್ ಲಿಂಕ್ ಕಾಣಿಸ್ತಾ ಇದೆ. ಅದರ ಕೆಳಗಡೆ ಡಿಪಾರ್ಟ್ಮೆಂಟ್ ಸಾಫ್ಟ್ವೇರ್ ಲಿಂಕ್ಸ್ ಅಂತಕ್ಕಂಥ ಮತ್ತೊಂದು ಪೇಜ್ ಕಾಣಿಸ್ತಾ ಇದ್ದು, ಅದರಲ್ಲಿ ತಾವು ಈ ಗವರ್ಮೆಂಟ್ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಸರ್ವಿಸಸ್ ಅಂತಕ್ಕಂಥ ಒಂದು ಲಿಂಕ್ ಮೇಲೆ, ಒಂದು ಅಕ್ಷರಗಳ ಮೇಲೆ ತಾವು ಕ್ಲಿಕ್ ಮಾಡಬೇಕು. ಆಗ ಸಮಗ್ರ ಶಿಕ್ಷಣ ಕರ್ನಾಟಕದ ಒಂದು ಪಟ್ಟಿ, ಒಂದು ಸಾಫ್ಟ್ವೇರ್ಗಳ ಪಟ್ಟಿಯನ್ನು ತಾವಿಲ್ಲಿ ನೋಡ್ತಾ ಇದ್ದೀರಿ. ಅದರಲ್ಲಿ ತಾವು ನೋಡ್ತಾ ಹೋಗೋದಾದರೆ, ಅದರಲ್ಲಿ ಸ್ಕ್ರಾಲ್ ಡೌನ್ ಮಾಡಿದಾಗ ತಾವು ನೋಡ್ತಾ ಇರ್ಬೋದು, Kalika Balavardhane activity books S S K Bangalore ಅಂತಕ್ಕಂಥ ಒಂದು ವೆಬ್ ಲಿಂಕ್ ಕಾಣಿಸ್ತಾ ಇದ್ದು, ಆ ಅಕ್ಷರಗಳ ಮೇಲೆ ತಾವು ಕ್ಲಿಕ್ ಮಾಡಬೇಕು. ಆಗ Kalika Balavardhane book distribution and monitoring system ಅಂತಕ್ಕಂಥ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಬಲಗಡೆ ಮೇಲ್ಗಡೆ ಇರ್ತಕ್ಕಂಥ ಮೂರು ಡಾಟ್ ಅಥವಾ ಗೆರೆಗಳ ಮೇಲೆ ತಾವು ಕ್ಲಿಕ್ ಮಾಡಬೇಕು. ಅಲ್ಲಿ home, dashboard, login, logout ಅಂತಕ್ಕಂಥ ಆಪ್ಷನ್ಗಳು ಕಾಣಿಸ್ತಾ ಇವೆ. ಅಲ್ಲಿ ಲಾಗಿನ್ ಅಂತಕ್ಕಂಥದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ಲಾಗಿನ್ ಅಂತಕ್ಕಂಥದ್ರ ಮೇಲೆ ಕ್ಲಿಕ್ ಮಾಡಿದಾಗ H M login, block login, district login, state login, K T B S login ಅಂತಕ್ಕಂಥ ಆಪ್ಷನ್ಗಳು ಕಾಣಿಸ್ತಾ ಇದ್ದು, ಅದರಲ್ಲಿ ಎಚ್ ಎಮ್ ಲಾಗಿನ್ ಅಂತಕ್ಕಂಥದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಲಿಕ್ಕೆ ಕೇಳುತ್ತೆ. ಈಗಾಗಲೇ ಸಾಕಷ್ಟು ಬಾರಿ ತಾವು ಈ ಒಂದು ವೆಬ್ಸೈಟ್ನಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ಗಳನ್ನು ಹಾಕಿರುತ್ತೀರಿ. ಯೂಸರ್ ನೇಮ್ ತಮ್ಮ ಶಾಲೆಯ ಒಂದು ಡೈಸ್ ಕೋಡ್ ಆಗಿರುತ್ತೆ. ಆ ಡೈಸ್ ಕೋಡ್ ಹಾಕಿ ತಾವು ಲಾಗಿನ್ ಮಾಡಿದಾಗ ಈ ಥರನಾದಂಥ ಒಂದು ಪೇಜ್ ಓಪನ್ ಆಗಿದ್ದು, ಮತ್ತೊಮ್ಮೆ ತಾವು ಬಲಗಡೆ ಮೇಲ್ಗಡೆ ಇರ್ತಕ್ಕಂಥ ಮೂರು ಡಾಟ್ಗಳ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಅಲ್ಲಿ ಮಾಡ್ಯೂಲ್ ಅಂತಕ್ಕಂಥ ಒಂದು ಅಕ್ಷರಗಳ ಮೇಲೆ ತಾವು ಕ್ಲಿಕ್ ಮಾಡಿದಾಗ ಸ್ಟೂಡೆಂಟ್ ಆ್ಯಕ್ಟಿವಿಟಿ ಬುಕ್ ಡಿಸ್ಟ್ರಿಬ್ಯೂಷನ್ ಅಂತಕ್ಕಂಥ ಆಪ್ಷನ್ ಒಂದು, ಟೀಚರ್ ಹ್ಯಾಂಡ್ ಬುಕ್ ಡಿಸ್ಟ್ರಿಬ್ಯೂಷನ್ ಅಂತಕ್ಕಂಥ ಮತ್ತೊಂದು ಆಪ್ಷನ್. ಈ ಎರಡು ಆಪ್ಷನ್ಗಳಲ್ಲಿ ಮೊದಲನೇ ಆಪ್ಷನ್ ಆಗಿರ್ತಕ್ಕಂಥ ಸ್ಟೂಡೆಂಟ್ಸ್ ಆ್ಯಕ್ಟಿವಿಟಿ ಬುಕ್ಸ್ ಡಿಸ್ಟ್ರಿಬ್ಯೂಷನ್ ಅಂತಕ್ಕಂಥದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ತಾವು ನೋಡ್ತಾ ಇರ್ಬೋದು, ಇಲ್ಲಿ district name, school name, school code ಈ ಥರನಾದಂಥ ಬ್ಲಾಕ್ ಅಂತಕ್ಕಂಥ ಆಪ್ಷನ್ಗಳನ್ನು ಮೇಲ್ಗಡೆ ನೋಡ್ತಾ ಇದ್ದೀರಿ. ಕೆಳಗಡೆ ತಾವು ನೋಡ್ತಾ ಇರ್ಬೋದು, book distribution progress entry form ಅಂತಕ್ಕಂಥ ಆಪ್ಷನ್ ಕಾಣಿಸ್ತಾ ಇದ್ದು, ಇಲ್ಲಿ ಸೆಲೆಕ್ಟ್ ಮೀಡಿಯಮ್ ಅಂತಕ್ಕಂಥದ್ರಲ್ಲಿ ತಮ್ಮ ಶಾಲೆಯ ಒಂದು ಬೋಧಿಸ್ತಿರ್ತಕ್ಕಂಥ ಮಾಧ್ಯಮವನ್ನು ತಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ತದನಂತರ ತರಗತಿಗಳನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ತಮ್ಮ ತಮಗೆ ಯಾವ ಶಾಲೆ, ಯಾವ ತರಗತಿಯ ಪಠ್ಯಪುಸ್ತಕಗಳು ಸರಬರಾಜಿವೆ ಆಗಿವೆ ಮತ್ತು ಯಾವ ವಿಷಯಗಳು ಸರಬರಾಜಾಗಿವೆ ಆ ಪುಸ್ತ ಆ ಒಂದು ಮಾಹಿತಿಯನ್ನು ತಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಒಂದು ತರಗತಿಯನ್ನು ಸ ಉದಾಹರಣೆಗಾಗಿ ಸೆಲೆಕ್ಟ್ ಮಾಡಿದ್ದು, ಕೆಳಗಡೆ ಸಬ್ಜೆಕ್ಟ್ ನೇಮ್ ಅಂತಕ್ಕಂಥದ್ದು ಆಪ್ಷನ್ ಕಾಣಿಸ್ತಾ ಇದ್ದು, ಅಲ್ಲಿ English activity book, E V S Kannada, mathematics Kannada, ಸವಿಗನ್ನಡ ಅಂತಕ್ಕಂಥ ನಾಲ್ಕು ಆಪ್ಷನ್ಗಳು ಕಾಣಿಸ್ತಾ ಇದ್ದು, ನಾನು ಉದಾಹರಣೆಗೆ ಒಂದು ಆ್ಯಕ್ಟಿವಿಟಿ ಬುಕ್ಕನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ number of books distributed students, received date ಅಂತಕ್ಕಂಥ ಆಪ್ಷನ್ಗಳು ಕಾಣಿಸ್ತಾ ಇದ್ದು, ಇಲ್ಲಿ ತಾವು ತಮ್ಮ ಶಾಲೆಗೆ ಸರಬರಾಜಾಗಿರ್ತಕ್ಕಂಥ ಮತ್ತು ಮಕ್ಕಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಿರ್ತಕ್ಕಂಥ ಪುಸ್ತಕಗಳ ಸಂಖ್ಯೆಯನ್ನು ತಾವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಆ ಸಂಖ್ಯೆಯನ್ನು ಎಂಟ್ರಿ ಮಾಡಿದ ನಂತರ ತಾವು ಇಲ್ಲಿ ರಿಸೀವ್ಡ್ ಡೇಟನ್ನು ಕೂಡ ಇಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ರಿಸೀವ್ಡ್ ಡೇಟನ್ನು ಹಾಕಿದ ನಂತರ ಅಲ್ಲಿ ತಾರೀಕನ್ನು ಹಾಕಿ, ಪಠ್ಯಪುಸ್ತಕಗಳ ಸಂಖ್ಯೆಯನ್ನು ಹಾಕಿ ಸಬ್ಮಿಟ್ ಅಂತಕ್ಕಂಥದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಆಗ ತಾವು ನೋಡ್ತಾ ಇರ್ಬೋದು, ಇಲ್ಲಿ ಕೆಳಗಡೆ ಮೀಡಿಯಮ್, ಕ್ಲಾಸ್, ಸಬ್ಜೆಕ್ಟ್ ಹಾಗೂ ರಿಸೀವ್ಡ್ ಹಾಗೂ ರಿಸೀವ್ಡ್ ಡೇಟ್ ಅಂತಕ್ಕಂಥ ಆಪ್ಷನ್ಗಳು ಕಾಣಿಸ್ತಾ ಇವೆ. ಇಲ್ಲಿ ಒಂದು ವೇಳೆ ತಾವೇನಾದರೂ ತಪ್ಪಾಗಿ ಸಂಖ್ಯೆಯನ್ನು ಅಪ್ಡೇಟ್ ಮಾಡಿದರೆ ಅವುಗಳನ್ನು ಮತ್ತೊಮ್ಮೆ ತಾವು ಏನು ಮಾಡ್ಬೋದು, ಡಿಲೀಟ್ ಮಾಡೋದರ ಮೂಲಕ ಮತ್ತೊಮ್ಮೆ ಕೂಡ ತಾವು ಆ್ಯಡ್ ಮಾಡಲಿಕ್ಕೆ ಸಾಧ್ಯವಿರುತ್ತೆ. ಇದೇ ತೆರನಾಗಿ ತಾವು ಇಲ್ಲಿ ಎಲ್ಲ ತರಗತಿಯ ಅಂದರೆ ತಮ್ಮ ಶಾಲೆಗೆ ಸರಬರಾಜಾಗಿರ್ತಕ್ಕಂಥ ಎಲ್ಲ ತರಗತಿಗಳನ್ನು ಒಂದೊಂದಾಗಿ ಸೆಲೆಕ್ಟ್ ಮಾಡ್ಕೊಳ್ತಾ ಹಾಗೂ ಆ ತರಗತಿಯನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ಆ ತರಗತಿಗೆ ಸರಬರಾ ಸರಬರಾಜಾಗಿರ್ತಕ್ಕಂಥ ಎಲ್ಲ ಪುಸ್ತಕಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಪುಸ್ತಕಗಳ ಸಂಖ್ಯೆ ಮತ್ತು ಆ ಪುಸ್ತಕಗಳನ್ನು ಸ್ವೀಕರಿಸಿದ ದಿನಾಂಕವನ್ನು ಕೂಡ ಇಲ್ಲಿ ಹಾಕಿ ಸಬ್ಮಿಟ್ ಮಾಡ್ತಾ ಹೋಗಬೇಕಾಗುತ್ತೆ. ಈ ಈ ಥರನಾಗಿ ಎಲ್ಲ ಒಂದು ತರಗತಿಯ ಪಠ್ಯಪುಸ್ತಕಗಳನ್ನು ಅಂದರೆ ಸ್ವೀಕರಿಸಿದ ಪಠ್ಯಪುಸ್ತಕಗಳನ್ನು ಮಕ್ಕಳಿಗೆ ವಿತರಿಸಿದ ಒಂದು ಸಂಖ್ಯೆಯನ್ನು ಇಲ್ಲಿ ತಾವು ಅಪ್ಡೇಟ್ ಮಾಡಬೇಕಾಗುತ್ತೆ. ಈ ತೆರನಾಗಿ ನಾವು ಈ ಕಲಿಕಾ ಬಲವರ್ಧನೆ ಪುಸ್ತಕಗಳನ್ನು ಎಲ್ಲಿ ಮತ್ತು ಹೇಗೆ ಅಪ್ಲೋಡ್ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಇಲ್ಲಿ ನೀಡಿರ್ತಕ್ಕಂಥ ಮಾಹಿತಿ ತಮಗೆ ಉಪಯುಕ್ತವೆನಿಸಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಹಾಗೂ ಈ ವಿಡಿಯೋವನ್ನು ತಮ್ಮ ಇತರ ಸ್ನೇಹಿತರೊಂದಿಗೆ ಕೂಡ ಶೇರ್ ಮಾಡಿಕೊಳ್ಳಿ. ಧನ್ಯವಾದಗಳು.